ಹಿಂದೆ ಬನ್ನಿ ಸರ್. ಸರ್, ಒಂದ್ಸಲ ಹಂಗೆ ರೀ ಸರ್.
ಸೈಡ್ ಬನ್ನಿ.
ಇನ್ನೊಂದಾಗಿ.
ನನಗೆ ಇಷ್ಟ ಆಗುತ್ತೆ ಹೋಗ್ಬೋದು.
ಬಂತ.
Sir, bag. Sir, bag you can collect, sir, bag.
Sir, ಒಂದ್ಸಲ ಹಂಗೆ ಹಂಗೆ ಇಟ್ಕೊಳ್ಳಿ ಸರ್. ಸರ್, ಸ್ವಲ್ಪ ಹತ್ರ ಬನ್ನಿ. ಇರ್ಲಿ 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 ಇರ್ಲಿ.
ಅದು ಓಪನ್ ಮಾಡಿ ಸರ್.
ಸರ್, ಓಪನ್ ಮಾಡಿ ಸರ್.
ಅದಕ್ಕೆ ಬ್ರ್ಯಾಂಡಿಂಗ್ ಸಹ ಮಾಡಿದ್ದೀವಿ ಸರ್. ಕೊಡಿ.
ಸರ್, ಹಿಂಗೆ ಸರ್.
ಇಲ್ಲ, ಈಗ.
ಈ ತರ ಬ್ಯಾಗ್, ನಮ್ಮ ಹಸಿರು ಬ್ಯಾಗ್ ಅಂತ ಸರ್. ಬೇಸಿಕ್ಲಿ ಈ ತರ ಇದೆ ಸರ್. ನಮ್ಮ ಹಸಿರು.
ಇಲ್ಲಿ ಸಮಾಜದಲ್ಲಿ ಎಲ್ಲ ಕಡೆ ಇದ್ರ ಬಗ್ಗೆ ಇದು 6 ತಿಂಗಳಲ್ಲಿ ನೀರಿನಲ್ಲಿ ನೀರಾಗ್ತದೆ, ಮಣ್ಣಿನಲ್ಲಿ ಮಣ್ಣು ಆಗ್ತದೆ. ಯಾಕಂದರೆ ಪ್ಲಾಸ್ಟಿಕ್ ಇದ್ದರೆ ಅದು ನೀರಿನಲ್ಲಿ ನೀರು ಆಗೋದಿಲ್ಲ, ಮಣ್ಣಿನಲ್ಲಿ ಮಣ್ಣು ಆಗೋದಿಲ್ಲ. ಅದು ಸುಟ್ಟೋಯ್ತು ಅಂತ ಹೇಳಿದ್ರೆ ಅದರ ಆವಿಯಿಂದ ಭಾಳಷ್ಟು ಮಾಲಿನ್ಯ ಆಗ್ತದೆ ಪರಿಸರದಲ್ಲಿ, ಭಾಳ ರೋಗಗಳು ಬರ್ತವೆ, ಅನೇಕ ಸಮಸ್ಯೆಗಳಾಗ್ತವೆ. ನೀರಿನಲ್ಲಿ ಬಿಟ್ಟರೆ ಇವತ್ತು ದನ ಕರುಗಳು ಸಾಯ್ತವೆ, ಜಲಚರಗಳು ಇವತ್ತು ನಾಶ ಆಗ್ತವೆ. ಇದೆಲ್ಲನೂ ತಡಿಲಿಕ್ಕೆ ಇದು ಉಪಯೋಗ ಆಗ್ತದೆ. ಆ ದೃಷ್ಟಿಯಿಂದ ಇವತ್ತು ಇನ್ನೂ ಹೆಚ್ಚಿನ ಒಂದು ಪರಿಸರ ಸ್ನೇಹಿ ಉತ್ಪಾದನೆಗಳು ಮಾಡಲಿಕ್ಕೆ ನಾವು ಸಂಶೋಧನೆ ಮಾಡುವಂಥದ್ದು ಭಾಳ ಅತ್ಯವಶ್ಯಕವಾಗಿದೆ. ಈ ಸಂಶೋಧನೆಗೆ ಉತ್ತೇಜನ ಕೊಡುವಂಥ ಕಾರ್ಯಕ್ರಮ ರೂಪಿಸಬೇಕು ಅಂತ ಹೇಳಿ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರುಗಳಿಗೆ ನಾನೊಂದು ಸಲಹೆಯನ್ನು ಕೊಡ್ತಾ ಇದ್ದೇನೆ. ಅದಕ್ಕೆ ನಮ್ಮ ಸರ್ಕಾರದ ವತಿಯಿಂದ, ಅರಣ್ಯ ಪರಿಸರ ಮತ್ತು ಜೀವಿಶಾಸ್ತ್ರ ಇಲಾಖೆ ವತಿಯಿಂದ ಇವತ್ತು ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡಲಿಕ್ಕೆ ಎಲ್ಲ ರೀತಿಯ ಕ್ರಮಗಳನ್ನು ನಾವು ತೆಗೆದುಕೊಳ್ತೇವೆ ಅನ್ನುವಂಥ ಒಂದು ಭರವಸೆಯನ್ನು ರಾಜ್ಯದ ಜನರಿಗೆ ಕೊಡ್ತಾ ಇದ್ದೇನೆ. ಇವತ್ತು ನಮ್ಮ ಅಧ್ಯಕ್ಷರು ವಿಜಯ್ ಮೋಹನ್ ರಾಜ್ ಇದ್ದಾರೆ, ಮತ್ತು ಸದಸ್ಯರಾದಂಥ ನಮ್ಮ ಮರಿಸ್ವಾಮಿ ಗೌಡರಿದ್ದಾರೆ, ಪ್ರದೀಪ್ ರವರಿದ್ದಾರೆ, ಶರಣು ಮೋದಿಯವರಿದ್ದಾರೆ, ಎಲ್ಲ ಹಿರಿಯ ಅಧಿಕಾರಿಗಳಿದ್ದಾರೆ ಮತ್ತು ಏನು ನಮ್ಮ ಗ್ರೀನ್ ರಿಸೈಕ್ಲೋ ಪ್ಲಾಸ್ಟ್ನ ಕಂಪನಿಯ ಮುಖ್ಯಸ್ಥರು ಬಂದಿದ್ದಾರೆ. ಅವರೆಲ್ಲರಿಗೆ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಕ್ಕಾಗಿ ಸರ್ಕಾರದ ವತಿಯಿಂದ, ನನ್ನ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.